ನೋಡಿ, ಒಳ್ಳೆ ಮಲ್ಲಿಗೆ ಹೂವು ಎಷ್ಟು ಫ್ರೆಶ್ ಆಗಿದೆ, ಮತ್ತು ಸಾವಂತಿಗೆ ಹೂವು. ಆ್ಯಕ್ಚುಲಿ ರೇಟ್ ಜಾಸ್ತಿ ಇತ್ತು ಮಲ್ಲಿಗೆ ಹೂವು, ಮೊಳ ಮೂವತ್ತು ರೂಪಾಯಿ ಹೇಳಿದರು.
ನೋಡಿ, ಹಿಂಗೆ ಮಾಡೋದು, ಹಿಂಗೆ ಮಾಡಬೇಕು.
ಏನಿದು?
Bread roast. ನನಗೆ ಗೊತ್ತಿಲ್ಲ ಹೆಸರು.
ಏನೋ ನೀನು ಮಾಡಾದ್ಮೇಲೆ ಒಂದು ಹೆಸ್ರು ಇಡಬೇಕು.
ಹ್ಞೂ
ಹ್ಞೂ
ಹ್ಞೂ ಹಿಂಗಾಯ್ತು.
ಏನು?
ಇಟ್ಟಿದ್ದೀನಿ, ಅವ್ನು ಬಂದು ತಿನ್ನಲಿ ಅಂದ್ಬಿಟ್ಟು. ಹಂಗೆ ಒಂದು ಕೆ ಜಿ ಬಾಳೆಹಣ್ಣು ತಗೊಂಡು ಬಂದೆ. ಹೆಂಗೂ ಊಟ ಮಾಡೋಕ್ಕಾಗ್ತಿಲ್ಲ, ಬಾಳೆಹಣ್ಣಾದ್ರೂ ತಿನ್ನೋಣ ಅಂದ್ಬಿಟ್ಟು ತಗೊಂಡು ಬಂದಿದ್ದೀನಿ. ಪೂರ್ವಿ ಬರ್ತಾಯಿದ್ದಾನಂತೆ, ಆಟೋ ಬುಕ್ ಮಾಡಿದ್ದೆ. ಅವನ್ನ ಕೂರ್ಸ್ಕೊಂಡು ಹೋಗಿ ಹೋಗಿ ಏನಾದರೂ ಮೈನೋವು ಬರ್ತಾಯಿದೆಯಾ ಅಂತ ಗೊತ್ತಾಗ್ತಿಲ್ಲ. ಆಲ್ರೆಡಿ ಅವನು ದೊಡ್ಡವನಾಗಿದ್ದಾನೆ, ನನ್ನ ಮೇಲೆ ಕೂರ್ಸ್ಕೊಂಡು ಹೋಗೋಕ್ಕಾಗಲ್ಲ ನನ್ನ ಕೈಲಿ ಇವಾಗ. ಬಟ್ ಸೆನ್ಸ್ ಇಲ್ದಿರೋದು ಕೂರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಆ ಸೆನ್ಸ್ ಇಲ್ದಿರೋ ಪಾರ್ಟು, ಸೆನ್ಸ್ ಆಗೋ ಪಾರ್ಟ್ಗೆ ಜ್ವರ ತರ್ತಾಯಿದೆ. Hi, hello, good morning. ಅಪ್ಪ, ಬೆಳಗ್ಗೆನೇ ಎದ್ದು ಸ್ನಾನ ಗೀನ ಮುಗಿಸಿ ಪೂರ್ವಿನ ಸ್ನಾನ ಮಾಡ್ಕೊಳ್ಳೋಕೆ ಹೇಳಿ ಅವನು ರೆಡಿಯಾದ. ಸೊ ಬಿದ್ರ ಕಡೆ ಸಾಂಬಾರು ಮಾಡಿಸ್ದೆ, ಬಟ್ ಬಿದ್ರ ಕಡೆ ಸಾಂಬಾರು ತಿನ್ನೋ ಮೂಡೇ ಇಲ್ಲ, ಹಂಗಾಗ್ಬಿಟ್ಟೈತೆ. ಸೊ ಮೊಸರು ಒಗ್ಗರಣೆ ಮಾಡಿಕೊಟ್ಟೆ ಪೂರ್ವಿಗೆ. ಮೊನ್ನೆ ಎಲ್ಲೋ ಇಲ್ಲಿ ಅದ್ಯಾವುದು ಬಟರ್ ಫ್ರೂಟು ಜ್ಯೂಸ್ ಕುಡಿದ್ಬಿಟ್ಟು ಕೋಲ್ಡ್ ಹಾಲು ಹಾಕಿದ್ರಂತೆ ಅದ್ರೊಳಗಡೆ. ಯಾರಪ್ಪ ಇದು? ಹಲೋ, ಹಾಂ ಹೇಳಿ. ಪೂಜೆ ಮಾಡೋಕೆ ಹೂವಕ್ಕೆ ಬೇರೆ ತಂದಿದ್ದೀನಿ. ಯಾಕೋ ಬೆಳ ಬೆಳಗ್ಗೆ ತುಂಬ ಸುಸ್ತಾಗ್ತಿದೆ. ತಲೆ ಸ್ನಾನ ಮಾಡಿದ್ನಲ್ಲ, ಒಂಥರ ತಲೆ ಸುತ್ತಂಗೆ ಆಗ್ತಿದೆ, ಜ್ವರ ಬಂದಂಗೆ ಆಗ್ತಿದೆ. ಹೊರಗಡೆ ಬೇರೆ ಕೋಲ್ಡ್ ವೆದರು, ಯಾಕೋ ಮಳೆ ಬರಂಗಾಗಿದೆ ಹೊರಗಡೆ ಪೂರ್ತಿ. ಸೊ ಕಣ್ಬಿಟ್ರೆ ಕಣ್ಣೆಲ್ಲ ತಿರುಗ್ದಂಗೆ ಆಗ್ತೈತೆ. ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿಬಿಡೋಣ ಅಂತ, ಪೂಜೆ ಮಾಡಿಬಿಡೋಣ ಅಷ್ಟರಲ್ಲಿ, ಆಮೇಲೆ ಮಲ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ದೀನಿ. ಮೊಸರು ಒಗ್ಗರಣೆ ಮಾಡಿದೆ. ಪೂರ್ವಿ ದಿನ ವೆರೈಟಿ ಮಾಡು ವೆರೈಟಿ ಮಾಡು ಅಂತ ಹೇಳ್ತಾನೆ. ನೋಡಿದ್ರೆ ಎಂಥ ವೆರೈಟಿ ಮಾಡೋದು. ಬಿದ್ರು ಕಡೆ ಸಾಂಬಾರು ಮಾಡಿಸಿದ್ದೀನಿ, ದಿನ ಸಾಂಬಾರು ತಿನ್ನೋಕ್ಕಾಗಲ್ಲ, ಮಸಾಲೆ ಸಾಂಬಾರು. ಅದಕ್ಕೆ ಇವಾಗ ಏನು ಮಾಡಿದ್ದೀನಿ, ಮೊಸರು ಒಗ್ಗರಣೆ ಮಾಡಿಬಿಟ್ಟೆ. ಅದನ್ನೇ ಬಾಕ್ಸಿಗೆ ಹಾಕಿ ಸ್ವಲ್ಪ ತಿನ್ನೋಕೆ ಕೊಟ್ಟಿದ್ದೆ, ತಿಂದ. ಹಾಗಾಗಿ ತೊಗೊಂಡೋಗಿ ಬಿಟ್ಬಿಟ್ಟು ಬಂದೆ. ಮತ್ತು ಅವನಿಗೆ ಹನ್ನೆರಡುವರೆ ಒಂದು ಗಂಟೆ ಅಷ್ಟರಲ್ಲಿ ಎಕ್ಸಾಮ್ ಮುಗಿಯುತ್ತೆ. ಬಟ್ ಟ್ಯೂಷನ್ ಅಲ್ಲೇ ತೊಗೊತಾರೆ. ಟ್ಯೂಷನ್ ಇಲ್ಲೇ ನಿಯರ್ ಬೈಯೇ ಇತ್ತು. ಬಟ್ ಅವರು ಅವ್ರ ಸ್ಟೂಡೆಂಟ್ ಆಗಿರೋದ್ರಿಂದ, ಸ್ಟೂಡೆಂಟ್ ಅವ್ರು ಇನ್ನೂ ಓದ್ತಾ ಇದ್ದಾರೆ ನಮ್ಮ ಪೂರ್ವಿ ಟೀಚರು. ಸೊ ಹಂಗಾಗಿ ಟ್ಯೂಷನ್ ಅಲ್ಲೇ ತೊಗೊತಾರೆ.
ಏನು ಗ್ಯಾಸ್ಟ್ರಿಕ್ ಆಗಿದೆಯೋ ಏನೋ ಗೊತ್ತಾಗ್ತಾಯಿಲ್ಲ ನನಗೆ, ಅರ್ಥನೂ ಆಗ್ತಾಯಿಲ್ಲ. ತಲೆನೋವು ಸ್ವಲ್ಪ ಕಾಫಿ ಕುಡಿದೆ ಬೆಳ ಬೆಳಗ್ಗೆ, ನಾನು ಕುಡಿಯಲ್ಲ ಆಲ್ಮೋಸ್ಟು. ಅದೇನಾದ್ರು ಹೆವಿ ಆಗೈತೋ ಏನೋ ಗೊತ್ತಾಗ್ತಾಯಿಲ್ಲ. ಒಂಥರ ಜ್ವರ ಬಂದಂಗೆ ಆಗ್ತಿದೆ, ಒಂಥರ ವಾಮಿಟ್ ಬಂದಂಗೆ ಆಗ್ತಿದೆ, ವಾಮಿಟು ಬರ್ತಾಯಿಲ್ಲ. ಸದ್ಯ ಪೂಜೆ ಮಾಡಿಬಿಡೋಣ ಬೇಗ. ಒಳ್ಳೆ ಮಲ್ಲಿಗೆ ಹೂವು ತಗೊಂಡು ಬಂದಿದ್ದೀನಿ, ಅದು ಘಮ ಘಮ ಅಂತ ಇದೆ. ಈ ತಲೆನೋವು ಅದು ಇನ್ನೂ ಜಾಸ್ತಿ ಮಾಡುತ್ತೆ. ನನಗೆ ಮಲ್ಲಿಗೆ ಹೂವು ಅಂದರೆ ಆ ಸ್ಮೆಲ್ಲೇ ಒಂಥರ ಚಂದ. ಸೊ ಹೆಣ್ಮಕ್ಳುಗಳಿಗೆ ಆ ಸ್ಮೆಲ್ಲಿರೋ ಹೂವನ್ನ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಸೊ ಒಳ್ಳೆ ಫ್ರೆಶ್ ಆಗಿರೋ ಹೂವು ತಗೊಂಡು ಬಂದಿದ್ದೀನಿ, ಪೂಜೆ ಮಾಡಿಬಿಡೋಣ. ನೋಡಿ ಒಳ್ಳೆ ಮಲ್ಲಿಗೆ ಹೂವು ಎಷ್ಟು ಫ್ರೆಶ್ ಆಗಿದೆ, ಮತ್ತು ಸಾವಂತಿಗೆ ಹೂವು. ಆ್ಯಕ್ಚುಲಿ ರೇಟ್ ಜಾಸ್ತಿ ಇತ್ತು ಮಲ್ಲಿಗೆ ಹೂವು, ಮೊಳ ಮೂವತ್ತು ರೂಪಾಯಿ ಹೇಳಿದರು, ಇದೂ ಮೊಳ ಮೂವತ್ತು ರೂಪಾಯಿ ಹೇಳಿದರು. ಎರಡು ಮೊಳ ಐವತ್ತು ರೂಪಾಯಿಗೆ ಹಾಕ್ಕೊಟ್ರು ಅದನ್ನು, ಇದು ಐವತ್ತು ರೂಪಾಯಿ ಕೊಟ್ಟರು, ನೂರು ರೂಪಾಯಿ ಆಯಿತು. ಓಕೆ, ದೇವ್ರ ಪೂಜೆ ಮಾಡೋಕ್ಕೆಲ್ಲ ಏನು ಯೋಚನೆ ಇಲ್ಲ, ಬಟ್ ಫ್ರೆಶ್ ಆಗಿರಬೇಕು ಹೂವು, ಆವಾಗ ಒಂಥರ ಖುಷಿಯಾಗುತ್ತೆ. ಪೂಜೆ ಮಾಡಿದಾಗ ಒಂಥರ ಮೈಂಡ್ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ಮೈಂಡ್ ಇದ್ದರೂ ಪರವಾಗಿಲ್ಲ, ದೇವ್ರ ಪೂಜೆ ಮಾಡಿ ದೇವರೇ ನೀನೇ ನೋಡ್ಕೊಳಪ್ಪ ಎಲ್ಲನೂ, ಏನೇ ಕಷ್ಟ ಸುಖ ಏನೇ ಬಂದರೂ ನೀನೇ ನೋಡ್ಕೊ, ನೀನೇ ಹಿಂದೆ ನಿಂತಿರು ಅಂತ ಹೇಳಿ ಪೂಜೆ ಮಾಡಿಬಿಡ್ಬೇಕಷ್ಟೆ. ದೇವರೆಲ್ಲ ನೋಡ್ಕೊತಾನೆ, ರಾಯರೇ ಎಲ್ಲ ನೋಡ್ಕೋತಾರೆ. ಬೆಳಗ್ಗೆಯಿಂದ ಫುಲ್ಲು ಜ್ವರ ಬಂದ್ಬಿಟ್ಟೈತೆ. ಬೆಳಗ್ಗೆ ಹೆಂಗೆ ಹೆಂಗೋ ಆಗ್ತಾಯಿತ್ತು, ಹಂಗಾಗಿ ಮಲ್ಕೊಂಡೆ. ಆಮೇಲೆ ಫ್ಯಾನ್ ಫಿಟ್ ಮಾಡಿಸ್ಬೇಕಾಗಿತ್ತು ನಡ್ಮನೇಲೊಂದು, ಸರಿ ಊಟ ತಿನ್ನೋಕ್ಕಾಗಿಲ್ಲ. ಸೊ ಹಂಗಾಗಿ ಫ್ಯಾನ್ ಫಿಟ್ ಮಾಡೋರು ಬಂದಿದ್ದರು. ಪಾಪ ಅವರು ಏನೆಲ್ಲ ಎತ್ತಿ ಮಾಡಿ, ಮಣ್ಣಿನ ಬೇರೆ ಆಗಿರೋದ್ರಿಂದ ಆ ಟೇಬಲ್ಲು ಎಟ್ಕೆ ಅಲ್ವಲ್ಲ, ಇದ್ರಲ್ಲಿ ಹಾಕ್ಕೊಂಡು ಫಿಟ್ ಮಾಡೋದಕ್ಕೆ ಮೇಲೆ ಲೈಟಿಗೆ ಪಾಪ ಅವರೆಲ್ಲ ಇಳಿಸಿ ಮಾಡಿ ದೇವ್ರದ್ದು ಒಂದು ಇಲ್ಲಿ ಒಡ್ಸಿದ್ನಲ್ವ ದೇವ್ರ ಸ್ಟ್ಯಾಂಡನ್ನ ಆ ಕಡೆ ಹಾಕಿಸ್ದೆ, ಯಾಕಂದರೆ ಈ ಕಡೆ ಪೂಜೆ ಮಾಡಬಾರ್ದಂತೆ, ಹಾಗಾಗಿ ಆ ಕಡೆ ಹಾಕಿಸ್ದೆ. ಸೊ ನಿನ್ನೆ ಬಂದು ಟಿ ವಿ ಎಲ್ಲ ಫಿಟ್ ಮಾಡೋದ್ರು, ಪಾತ್ರೆ ಸ್ಟ್ಯಾಂಡೆಲ್ಲ ಫಿಟ್ ಮಾಡಿ. ಇವತ್ತು ಒಂದು ಫ್ಯಾನ್ ತಂದು ಫಿಟ್ ಮಾಡೋಕ್ಕೆ ಹೇಳಿದ್ದೆ, ಹೊಸ ಫ್ಯಾನ್ ತಗೊಂಡು ಬಂದೆ. ಇನ್ನೇನು ಮಾಡೋದು, ಎಷ್ಟು ದಿನ ಅಂತ ನಡ್ಮನೇಲಿ ಫ್ಯಾನ್ ಇಲ್ದಂಗೆ ಇರೋದು. ಮನೆ ಒರೆಸಿದ್ರೆ ಒಣಗೋದೇ ಇಲ್ಲ ಅಲ್ಲಿ, ಇಲ್ಲಿ ಗಾಳಿ ಬೆಳಕು ಬೇರೆ ಕಮ್ಮಿ ಇರೋದ್ರಿಂದ ಕಷ್ಟ ಆಗುತ್ತೆ. ಹಾಗಾಗಿ ಫ್ಯಾನ್ ಫಿಟ್ ಮಾಡಿಸ್ದೆ. ಪಾಪ ಎಲ್ಲ ಫಿಟ್ ಮಾಡಿ ಅವ್ರ ಕೈಲೇ ಟ್ಯಾಬ್ಲೆಟ್ಸ್ ತರಿಸ್ಕೊಂಡಿದ್ದೆ. ಯಪ್ಪ ಏನೋ ಪುಣ್ಯವಂತರು ನಿಜವಾಗ್ಲೂ, ಏನೋ ಗೊತ್ತಿಲ್ಲ, ದೇವ್ರ ಥರ ಸಿಕ್ಕಿದ್ರು ಅವರು. ನನಗೆ ಫುಲ್ಲು ಮೈಕೈ ನೋವು ಬಂದು ಚಳಿ ಚಳಿ ಜ್ವರ ಬಂದ್ಬಿಡ್ತು. ಕಂಪ್ಲೀಟ್ಲಿ ಮಲಗಿಬಿಟ್ಟೆ, ಏನೂ ತಿಂದಿಲ್ಲ ಬೆಳಗ್ಗೆಯಿಂದ ನಾನು, ಹೆಂಗೆ ಹೆಂಗೋ ಆಗ್ಬಿಟ್ಟೈತೆ. ಆಮೇಲೆ ಮೊಸರನ್ನ ಬೆಡ್ ಹತ್ರಕ್ಕೆ ಹಾಕೊಂಡು ಬಂದೆ, ತಿನ್ನೋಕ್ಕಾಗಲಿಲ್ಲ. ಎರಡು ತುತ್ತು ತಿಂದ್ಬಿಟ್ಟು ಆ ಮಾತ್ರೆ ಅವ್ರು ತಂದು ಕೊಟ್ಟಿದ್ದನ್ನ ನುಂಗಿದೆ, ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಬ್ಯಾಂಕ್ಗೆ ಒಂದು ಸ್ಟೇಟ್ಮೆಂಟ್ ತರಕ್ಕೆ ಹೋಗ್ಬೇಕಾಗಿತ್ತು. ಸೊ ಏನೋ ಒಂದು ಪ್ರಾಬ್ಲಮ್ ಆಗಿದೆ. ಆ ಪ್ರಾಬ್ಲಮ್ ಏನು ಅಂತ ಇನ್ನೊಂದು ಎರಡು ಮೂರು ದಿನದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಕ್ಚುಲಿ ಒಂದು ನನ್ನ ಮೇಲೆ ಒಂದು ಆರೋಪ, ಹಾಗಾಗಿ ಅದನ್ನು ವಿಚಾರ್ಸೋಕ್ಕೆ ಅಂದ್ಬಿಟ್ಟು ಹೋಗಿದ್ದು ನಾನು.
ಈ ಹುಷಾರಿಲ್ದಿರೋ ಟೈಮಲ್ಲೂ ವಿಚಾರಿಸೋ ಹಂಗಾಯಿತು. ಅದು ಅಕೌಂಟ್ ಕ್ಲೋಸಿಂಗ್ ಇರೋದ್ರಿಂದ ಅದರಲ್ಲಿ ಸ್ಟೇಟ್ಮೆಂಟ್ ತಗೊಳ್ಳೋಕ್ಕೂ ಕಷ್ಟ ಆಯಿತು. ಬಟ್ ನನ್ನ ಸಿಚುವೇಶನ್ ನೋಡಿ ಹೆಂಗೋ ಹೆಲ್ಪ್ ಮಾಡಿದರು. ಸ್ಟೇಟ್ಮೆಂಟ್ ತಗೊಂಡು ಬರಬೇಕಾದ್ರೆ ಒಂದು ಅನಾನಸ್ ತಗೊಂಡು, ಬೆಳಗ್ಗೆಯಿಂದ ಊಟ ಮಾಡಿರಲಿಲ್ಲ, ಹಂಗಾಗಿ ತಿಂದ್ಬಿಟ್ಟು ಇನ್ನೊಂದು ಎರಡು ಪೀಸ್ ಇದೆ ಪೂರ್ವಿಗೆ ಇಟ್ಟಿದ್ದೀನಿ, ಅವ್ನು ಬಂದು ತಿನ್ನಲಿ ಅಂದ್ಬಿಟ್ಟು. ಹಂಗೆ ಒಂದು ಕೆ ಜಿ ಬಾಳೆಹಣ್ಣು ತಗೊಂಡು ಬಂದೆ. ಹೆಂಗೋ ಊಟ ಮಾಡೋಕ್ಕಾಗ್ತಿಲ್ಲ, ಬಾಳೆಹಣ್ಣಾದ್ರೂ ತಿನ್ನೋಣ ಅಂದ್ಬಿಟ್ಟು ತಗೊಂಡು ಬಂದಿದ್ದೀನಿ. ಪೂರ್ವಿ ಬರ್ತಾ ಇದ್ದಾನಂತೆ, ಆಟೋ ಬುಕ್ ಮಾಡಿದ್ದೆ. ಅವನ್ನ ಕೂರ್ಸ್ಕೊಂಡು ಹೋಗಿ ಹೋಗಿ ಏನಾದರೂ ಮೈನೋವು ಬರ್ತಾಯಿದೆಯಾ ಅಂತ ಗೊತ್ತಾಗ್ತಿಲ್ಲ. ಆಲ್ರೆಡಿ ಅವನು ದೊಡ್ಡವನಾಗಿದ್ದಾನೆ, ನನ್ನ ಮೇಲೆ ಕೂರ್ಸ್ಕೊಂಡು ಹೋಗೋಕ್ಕಾಗಲ್ಲ ನನ್ನ ಕೈಲಿ ಇವಾಗ. ಬಟ್ ಸೆನ್ಸ್ ಇಲ್ದಿರೋದು ಕೂರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಆ ಸೆನ್ಸ್ ಇಲ್ದಿರೋ ಪಾರ್ಟು ಸೆನ್ಸ್ ಆಗೋ ಪಾರ್ಟ್ಗೆ ಜ್ವರ ತರ್ತಾಯಿದೆ. ಅದು ನನಗೆ ಫೀಲ್ ಆಗ್ತಾಯಿಲ್ಲ ಅಷ್ಟೇ. ಬಟ್ ಇವತ್ತು ಗೊತ್ತಾಯಿತು ಯಾಕೆ ಈ ಥರ ಆಗ್ತಿದೆ ಅಂತ. ಡೈಲಿ ಅವನ್ನ ಸ್ಕೂಲಿಗೆ ಬಿಡುವಾಗ ಕೂರ್ಸ್ಕೊಂಡು ಹೋಗ್ತೀನಿ, ಮತ್ತು ಕರ್ಕೊಬರುವಾಗ ಕೂರ್ಸ್ಕೊಬರ್ತೀನಿ. ಆಮೇಲೆ ಇವಾಗ ಡ್ಯಾನ್ಸ್ ಕ್ಲಾಸ್ ಬೇರೆ ಇದು ಮಾಡಿದ್ದೀನಿ. ಬಟ್ ಏನು ಮಾಡೋದು ಗೊತ್ತಾಗ್ತಿಲ್ಲ, ಎಲ್ಲ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಹಾಗಾಗಿ ಕೂರ್ಸ್ಕೊಂಡು ಹೋಗೋದ್ರಿಂದ ತುಂಬ ದೂರ ಅವನ್ನ ಕೂರ್ಸ್ಕೊಂಡ್ರೆ ವೆಯ್ಟ್ ಇದ್ದಾನಲ್ಲ, ಅದೆಲ್ಲ ಬಾಡಿಗೆ ಪೇನ್ ಆಗ್ತಾಯಿದೆ. ಆ ಪೇನು ಜ್ವರದ ಮೂಲಕ ನನಗೆ ತೋರಿಸ್ತಾ ಇದೆ. ಬೆಳಗ್ಗೆಯಿಂದ ಏನೇನೂ ಮಾಡಿಲ್ಲ, ಸಾಕಾಗಿ ಸುಸ್ತಾಗ್ಬಿಟ್ಟಿದೆ. ಬೆಳಗ್ಗೆ ಸ್ನಾನ ಮಾಡೋದು ಮಾಡಿಬಿಟ್ಟೆ, ಮಾಡಾದಮೇಲೆ ತುಂಬ ಸುಸ್ತಾಗ್ತಿದೆ. ಅಯ್ಯಪ್ಪ, ಏನು ತಿನ್ನೋಕ್ಕೂ ಆಗಲಿಲ್ಲ ನನ್ನ ಕೈಲಿ. ಹೆಂಗೆ ಕಳಿಸಿದ್ನೋ ಪೂರ್ವಿನ ನನಗಂತೂ ಗೊತ್ತಿಲ್ಲ. ಬೆಳಗ್ಗೆ ಕರ್ಕೊಂಡೋಗಿ ಬಿಡೋದು ಕಷ್ಟ ಅನಿಸ್ತಿತ್ತು, ಆದರೂ ಕರ್ಕೊಂಡೋಗ್ಬಿಟ್ಟೆ.
ಏನು ಇರೋ ಬರೋ ಖಾರ ಎಲ್ಲ ಉಯ್ದ್ಬಿಟ್ಟಾ? ಇರೋ ಬರೋ ಖಾರ ಎಲ್ಲ ಉಯ್ದ್ಬಿಟ್ಟಿದ್ಯಾ?
ಈಗ ಇದನ್ನು ತಿನ್ನಬೇಕು ನೋಡಿಲಿ ಹೆಂಗತ್ತಾ.
ಹ್ಞೂ ಹ್ಞೂ
ಫಸ್ಟು ಒಂದೇ ಒಂದು ಬ್ರೆಡ್ ತಗೋಬೇಕು, ಒಂದೇ ಹಿಂಗೆ ಹಾಕ್ಬೇಕು, ಅದ್ರ ಮೇಲೆ ಇನ್ನೊಂದು ಆಪ್ಲೆಂಟ್ ಹಾಕ್ಬಿಟ್ಟು ಹಾಕ್ಬಿಟ್ಟು ಶೇಪಿಗೆ ಮಡಿಸ್ಬೇಕು.
ಹ್ಞೂ ಬ್ರೆಡ್ ತಗೋಬೇಕು. ಹ್ಞೂ ಆಮೇಲೆ ಹ್ಞೂ
ಹೆಂಗಾಯ್ತು ಅಂದರೆ ಆಮೇಲೆ ಅರ್ದ್ಬಿಟ್ಟು ಒಂಚೂರು ಕಾರ್ನರ್ಗೆ ಹಾಕ್ಬೇಕು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಆಮೇಲೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು.
ಏನಿದು?
Bread roast. ನನಗೆ ಗೊತ್ತಿಲ್ಲ ಹೆಸರು.
ಏನೋ ನೀನು ಮಾಡಾದ್ಮೇಲೆ ಒಂದು ಹೆಸ್ರು ಇಡಬೇಕು.
ಹ್ಞೂ
ಹ್ಞೂ
ಹ್ಞೂ ಹಿಂಗಾಯ್ತು.
ಏನು
ಹ್ಞೂ
ಹೆಂಗಾಯ್ತೋ ಏನು ಕತೆನೋ ಗೊತ್ತಿಲ್ಲ.
ಹಂಗಲ್ಲ ತಿನ್ನೋದು,
ಅಯ್ಯೋ ಒಂಚೂರು ತಿಂದು ನೋಡ್ತೀನಿ ಇರ ಬಾ.
ಹಿಂಗೆ ಹಾಕ್ಬಿಟ್ಟು ಆಮೇಲೆ ಹಿಂಗೆ ಮಾಡ್ಬೇಕು, ಗೊತ್ತಾಯ್ತಾ?
ಗ್ಯಾಸ್ ಆಫ್ ಗ್ಯಾಸ್ ಆಫ್ ಮಾಡಿದ್ದೆ ತಾನೇ.
ಹ್ಞೂ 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 ಆಯಿತು.
ಓ ಸೂಪರಾಗಿ ಮಾಡಿದ್ದಿ ಕಣಪ್ಪ. ಯಾರಪ್ಪ ತಗೋತಾರದನ್ನ? ಹತ್ರಕ್ಕೆ ಬಾ, ಎಲ್ಲ ತೋರಿಸು.
ಎಲ್ಲರೂ ತಗೋತಾರೆ.
ಅದೇ ಲೈನಿಂದ ಆಚೆಗೆಲ್ಲ ಪೇಂಟ್ ಹೋಗ್ಬಿಟ್ಟೈತೆ. ಸರಿಯಾಗಿ ತೋರಿಸ್ಬೇಕು, ಹಂಗೆಲ್ಲ ಸ್ಪೀಡಾಗಿ ಹೋಗ್ಬಾರ್ದು, ನಿಧಾನ ನಿಧಾನ ಸಮಾಧಾನ.
ಇಲ್ಲ, ಅದು ನಮ್ಮಲ್ಲಿ ಫಿನಿಶಿಂಗ್ ಕೊಡ್ತೀವಿ.
ಓ ಸೂಪರಾಗೈತೆ ಬಿಡು. ಆಮೇಲೆ ಇನ್ನೇನು ಕತೆ?
ನೀನು ಕೊಡು ನಿನ್ನ ಬ್ರಷು, ನೀನು ಮಾಡ್ತಿದ್ಯಾ ಕೊಡು.
ನಂದು ಸಣ್ಣ ಬ್ರಷೇನೆ ಅಲ್ಲ, ನಂದು ದಪ್ಪ ಬ್ರಷೇನೆ. ಹೊಸ ಬ್ರಷ್ ಅದೆಲ್ಲೋ ಇಟ್ಬಿಟ್ಟಿದ್ದೀನಿ. ಇದು ಒಳ್ಳೆ ಲೈನ್ಸ್ಗೆಲ್ಲ ಹೋಗ್ತಾಯಿದ್ದು, ನಿಧಾನಕ್ಕೆ ಮಾಡಬೇಕು.
ಹ್ಞೂ ಅದೇ ತುಂಬ ನಿಧಾನಕ್ಕೆ ಮಾಡಬೇಕು. ಚಿಕ್ಕ ಬ್ರಷ್ ಆದರೆ ಆರಾಮ್ಸೆ ಮಾಡ್ಬೋದಲ್ವಾ ಮಮ್ಮಿ?
ಹೌದು ಕಣಪ್ಪ, ಹೌದು ಹೌದು. ನಿನ್ಗಿನ್ನ ಗೊತ್ತಾಗ್ತಾಯಿಲ್ಲ, ಡ್ರಾಮಾ ಹೊಡಿತಿದ್ದೆ ಬಂದು.
ಏನು ಮಮ್ಮಿ?
ಅಯ್ಯಪ್ಪ, ಕೆಮ್ಮು ನೆಗಡಿನೂ ಆಗ್ಬಿಟ್ಟೈತೆ ಜೊತೆಗೆ, ಜ್ವರದ ಜೊತೆ ಅದು ಬಂದ್ಬಿಟ್ಟೈತೆ. ಒಂದು ಹತ್ತು ನಿಮಿಷ ಇದಾದರೂ ಮಾಡೋಣ ಅಂತ ಬಂದೆ.
ಈ ಟ್ಯೂಷನ್ ಸ್ಕೂಲಲ್ಲೇ ಮಾಡೋದು ಒಳ್ಳೇದಾಯ್ತಲ್ವಾ?
ದಿನ ಅಲ್ಲೇ ತಾನೇ ಮಾಡೋದು, ಮತ್ತು ಏನು ಇವತ್ತೇ ಸ್ಪೆಷಲಾಗಿ ಮಾಡೋರ?
ಹ್ಞೂ. ದಿನ ಮಾಡ್ತಾರೆ ಅವರು.
ಅಯ್ಯಪ್ಪ, ಇಷ್ಟೇ ಪೇರಿರೋದು ಎಲ್ಲ ಖಾಲಿ ಆಗಿಬಿಟ್ಟೈತೆ ಇಯರಿಂಗ್ಸು. ಇನ್ನು ಇಷ್ಟು ಪೇಂಟಿಂಗ್ ಮಾಡ್ಬಿಟ್ಟು ಮುದ್ದೆ ಮಾಡಬೇಕು. ಟೈಮ್ ಹೋಗಿದೆ ಇವತ್ತು
ನಾನು ಇವತ್ತು ಪೂರ್ತಿ ಮಾಡ್ಕೊಂಡು ಕೂತ್ಕೋತೀನಿ.
ಹತ್ತುವರೆ.
ಫಸ್ಟು ಇಲ್ಲೆಲ್ಲ. ಮಮ್ಮಿ,
ಏನು ಮಮ್ಮಿಗೆ ಏನು ಅಲ್ಲೆಲ್ಲ ಹಂಗಂಡಿದ್ಯಾ?
ಎಗ್ ಬಾಲ್ ಇತ್ತಾ?